ಪಾಪ ಮಾಡಬಾರದ ಅವಮಾನವನ್ನ ಸದನದಲ್ಲಿ ಮಾಡಿ ಈಗ ಬಂದು ಬಾಗಿನ ಕೊಡುವಂತ ಸೋಗನ್ನ ಮಾಡುವಂತ ಬಿಜೆಪಿಯವರ ಬಾಗಿನ ನನಗೆ ಅವಶ್ಯಕತೆ ಇಲ್ಲ.
ಜೀವನದ ಸಂಪೂರ್ಣ ಸಾರವಿದು.
ಅತ್ಯಂತ ಕಠಿಣ ಶಬ್ದದಿಂದ ಖಂಡಿಸ್ತೀನಿ. ಯಾರೇ ಆರೋಪಿಗಳಾಗಲಿ ಅವರಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅಂತ ನಾನು ಒತ್ತಾಯ ಮಾಡಿದ್ದೀನಿ.
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.
ಅಭಿಮಾನದಿಂದ ಚಿಕ್ಕಮಗಳೂರು ಜಿಲ್ಲೆಗೆ ಸಾಂಸ್ಕೃತಿಕ ಜಿಲ್ಲೆ, ಆಧ್ಯಾತ್ಮಿಕ ಜಿಲ್ಲೆ, ಒಂದು ಸಮಾಜದ ಕಾರ್ಯಕ್ರಮ ಇದೆ, ಭೇಟಿ ಕೊಟ್ಟಿದ್ದೀನಿ. ತುಂಬ ಸಂತೋಷದಿಂದ ಬಂದಿದ್ದೀನಿ. ಮಗಳನ್ನ ಮನೆಗೆ ಕರ್ಕೊಂಡು ಹೋದಷ್ಟು ಸಂತೋಷದಿಂದ ಸ್ವಾಗತ ಮಾಡಿ. ಪಾಪ ಮಾಡಬಾರದ ಅವಮಾನವನ್ನು ಸದನದಲ್ಲಿ ಮಾಡಿ ಈಗ ಬಂದು ಬಾಗಿನ ಕೊಡುವಂಥ ಸೋಗನ್ನು ಮಾಡುವಂಥ ಬಿ ಜೆ ಪಿಯವರ ಬಾಗಿನ ನನಗೆ ಅವಶ್ಯಕತೆ ಇಲ್ಲ. ಪಾಪ ಮಾಡಬಾರದ ಅವಮಾನವನ್ನು ಸದನದಲ್ಲಿ ಮಾಡಿ ಈಗ ಬಂದು ಬಾಗಿನ ಕೊಡುವಂಥ ಸೋಗನ್ನು ಮಾಡುವಂಥ ಬಿ ಜೆ ಪಿಯವರ ಬಾಗಿನ ನನಗೆ ಅವಶ್ಯಕತೆ ಇಲ್ಲ. ಪಾಪ ಮಾಡಬಾರದ ಅವಮಾನವನ್ನು ಸದನದಲ್ಲಿ ಮಾಡಿ ಈಗ ಬಂದು ಬಾಗಿನ ಕೊಡುವಂಥ ಸೋಗನ್ನು ಮಾಡುವಂಥ ಬಿ ಜೆ ಪಿಯವರ ಬಾಗಿನ ನನಗೆ ಅವಶ್ಯಕತೆ ಇಲ್ಲ. ಅತ್ಯಂತ ಕಠಿಣ ಶಬ್ದದಿಂದ ಖಂಡಿಸ್ತೀನಿ. ಯಾರೇ ಆರೋಪಿಗಳಾಗಲಿ ಅವರಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತ ನಾನು ಒತ್ತಾಯ ಮಾಡಿದ್ದೀನಿ. ಕಂಪ್ಲೀಟಾಗಿ ಕೇಸ್ನ ಟ್ರ್ಯಾಕ್ನ ಮಾಡ್ತಾ ಇದ್ದೀನಿ. ಆದ ಘಟನೆಯ ದಿನದಿಂದ ಇಲ್ಲಿಯವರೆಗೆ ಸತತವಾಗಿ ಪಾಲಕರ ಜೊತೆಯಲ್ಲಿ ಮತ್ತು ಪೊಲೀಸ್ ಇಲಾಖೆಯವರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದೀನಿ. ಪಿನ್ ಟು ಪಿನ್ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ಮೂರು ಜನರನ್ನ ಈಗಾಗಲೇ ಬಂಧಿಸಿದ್ದೀವಿ. ತನಿಖೆ ಶುರು ಆಗಿದೆ. ತಪ್ಪಿತಸ್ಥರಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು, ಅದಕ್ಕೆ ಕ್ಷಮೆ ಅನ್ನೋದೇ ಇಲ್ಲ. ಪ್ರಜಾಪ್ರಭುತ್ವ ಇದೆ, ಅವರು ಎಲ್ಲಿ ಬೇಕಾದರೂ ಚಲೋ ಕೊಡ್ಬೋದು. ನೋಡಿ, ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವರೇಶ್ ಇದು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾನು ಪ್ರತಿಕ್ರಿಯೆ ಕೊಡೋದು ಸರಿಯಾ?
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ ಇಪ್ಪತ್ತೈದನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.